ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಬಹುದೊಡ್ಡ ಡೆವಲಪ್ಮೆಂಟ್ ಅಂತಾನೆ ಇದನ್ನು ನಾವು ಭಾವಿಸ್ಬೋದು. ಅದಕ್ಕೆ ಅನೇಕ ಕಾರಣಗಳು ಕೂಡ ಇದೆ. ಇವತ್ತು ಧರ್ಮಸ್ಥಳ ಹಾಗೂ ಅದರ ಸುತ್ತಮುತ್ತ ಅಕ್ರಮವಾಗಿ ಹೂಳಲಾಗಿದ್ದಂಥ ಶವಗಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈ ಕೇಸ್ನಲ್ಲಿ ಗುರುತಿಸಿಕೊಂಡಿದ್ದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಬಹುದೊಡ್ಡ ಗೆಲುವು ಅಂತ ಹೇಳಿ ಬಿಂಬಿಸಲಾಗ್ತಾ ಇರೋದು. ಕೋರ್ಟ್ ಕೊಟ್ಟಂಥ ತೀರ್ಪು ಅದನ್ನು ಈಗೆಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ ಸೌಜನ್ಯ ಹೋರಾಟಗಾರರು. ತಿಮರೋಡಿ ಗ್ಯಾಂಗ್ ಕೂಡ ಈಗಾಗಲೇ ಈ ಆದೇಶ ಹೊರಬೀಳ್ತಾ ಇದ್ದಾಗೆ ತಮ್ಮ ಖಾತೆಗಳಲ್ಲಿ ವಿಕ್ಟರಿ ಸಿಂಬಲ್ ತೋರಿಸುವ ಮುಖಾಂತರವಾಗಿ ಜಯಂತ್ ಟಿ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರು ಒಟ್ಟಿಗೆ ಇರತಕ್ಕಂಥ ವಿಕ್ಟರಿ ಸಿಂಬಲ್ ತೋರಿಸ್ತಕ್ಕಂಥ ಫೋಟೋಗಳನ್ನು ಶೇರ್ ಮಾಡಿ ಸಂತಸವನ್ನು ಹಂಚಿಕೊಳ್ತಾ ಇದ್ದಾರೆ. ಇತ್ತ ಕೋರ್ಟ್ ಕೂಡ ಪರೋಕ್ಷವಾಗಿ ಪೊಲೀಸರಿಗೆ ಛೀಮಾರಿ ಹಾಕಿದೆ ಅಂತ ಹೇಳ್ಬೋದು. ಯಾಕೆಂದರೆ ಪೊಲೀಸರು ಕಾನೂನಾತ್ಮಕವಾಗಿ ಗಡಿಪಾರು ಆದೇಶವನ್ನೇ ಕೊಟ್ಟಿಲ್ಲ, ನಿಮ್ಮ ಆದೇಶವನ್ನು ಪರಾಮರ್ಶಿಸಿ ನೋಡಿ ಅನ್ನೋ ರೀತಿಯಾಗಿ ಜಡ್ಜ್ ಕೂಡ ಆದೇಶವನ್ನು ಹೊರಡಿಸಿರೋದು. ಒಂದೊಮ್ಮೆ ಮತ್ತೆ ಗಡಿಪಾರು ಆದೇಶವನ್ನು ಮಾಡಲಿಕ್ಕೆ ನಿಮ್ಮ ಬಳಿ ಸಕಾರಣಗಳೇನಾದರೂ ಇದ್ದರೆ, ನಿಮ್ಮ ಹತ್ರ ಸರಿಯಾದ ಕಾರಣಗಳಿದ್ದರೆ ಆ ಕಾರಣಗಳೊಂದಿಗೆ ಮತ್ತೆ ಗಡಿಪಾರು ಆದೇಶವನ್ನು ನೀವು ನೀಡಬಹುದು ಅಂತ ಹೇಳಿ ಕೋರ್ಟ್ ಕೂಡ ಅಭಿಪ್ರಾಯಪಟ್ಟಿದೆ. ಈ ಮುಖಾಂತರವಾಗಿ ಪೊಲೀಸರ ಉದ್ದೇಶಗಳು, ಅವರ ಧಾವಂತ, ಅವರ ಈ ಅರ್ಜೆನ್ಸಿ ಎಲ್ಲ ಏನು ಅನ್ನೋದು ಜಗಜ್ಜಾಹೀರಾಗಿದೆ ಅಂತ ಹೇಳಿ ಸೌಜನ್ಯ ಹೋರಾಟಗಾರರು ತಮ್ಮ ಆಕ್ರೋಶವನ್ನು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಹೊರಹಾಕ್ತಾ ಇರೋದು. ಒಟ್ಟಾರೆಯಾಗಿ ಮಹೇಶ್ ಶೆಟ್ಟಿ ಅವರನ್ನ ಕುಗ್ಗಿಸ್ಲಿಕ್ಕೆ ಪೊಲೀಸರು ಗಡಿಪಾರು ಅಸ್ತ್ರ ಪ್ರಯೋಗ ಮಾಡಿದ್ರಾ ಅನ್ನೋ ಪ್ರಶ್ನೆಗಳು ಕೂಡ ಭುಗಿಲೇಳ್ತಾ ಇವೆ. ಈ ಹಿಂದೆ ಸೌಜನ್ಯ ಪರ ಹೋರಾಟಗಾರರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಒಂದು ವರ್ಷದ ಅವಧಿಗೆ ಗಡಿಪಾರನ್ನು ಮಾಡಿ ಕೊಟ್ಟಂಥ ಆದೇಶ, ಪುತ್ತೂರು ಸಹಾಯಕ ಆಯುಕ್ತರು ಹೊರಡಿಸಿದ್ದಂಥ ಆದೇಶ ಇವತ್ತಿಗೆ ರದ್ದಾಗಿದೆ. ಸ್ನೇಹಿತರೆ, ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಬೇಕು ಅಂತ ಹೇಳಿ ಸೆಪ್ಟೆಂಬರ್ ಹದಿನೆಂಟರಂದು ಇದೇ ಪುತ್ತೂರಿನ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರು ಕೊಟ್ಟಂಥ ಆದೇಶವನ್ನು ಪ್ರಶ್ನೆ ಮಾಡ್ತಾರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು. ಅವರು ಸಲ್ಲಿಸಿದಂಥ ರಿಟ್ ಅರ್ಜಿಯ ವಿಚಾರಣೆ ಪೂರ್ಣಗೊಳಿಸಿ ತೀರ್ಪನ್ನು ಕಾಯ್ದಿರಿಸಲಾಗಿತ್ತು. ಇವತ್ತು ಆ ತೀರ್ಪು ಬಂದಿದೆ. ನ್ಯಾಯಮೂರ್ತಿಗಳಾದಂಥ ಸೂರಜ್ ಗೋವಿಂದರಾಜ್ ಅವರಿದ್ದಂಥ ಏಕಸದಸ್ಯ ಪೀಠ ಈ ತೀರ್ಪನ್ನು ಪ್ರಕಟಿಸಿದೆ. ಅರ್ಜಿಯನ್ನು ಪೂರ್ಣವಾಗಿ ಏನು ಅವರು ರದ್ದು ಮಾಡಿಲ್ಲ, ಭಾಗಶಃ ಮಾನ್ಯ ಮಾಡಿದ್ದಾರೆ ನ್ಯಾಯಪೀಠ. ಸೂರಜ್ ಅವರು ಹೇಳೋ ರೀತಿಯಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಗಡಿಪಾರು ಆದೇಶ ರದ್ದುಪಡಿಸ್ತಾ ಇದ್ದೀವಿ, ಹೊಸದಾಗಿ ವಿಚಾರಣೆಯನ್ನು ಮತ್ತೆ ನಡೆಸಿ ಅದಕ್ಕೆ ಸೂಕ್ತ ಕಾರಣಗಳನ್ನು ಕೊಟ್ಟು ಹೊಸ ಸೆಕ್ಷನ್ಗಳನ್ನು ಸೇರಿಸೋದಿದ್ರೆ, ಇವುಗಳನ್ನು ಬಿಟ್ಟು ಮತ್ತೇನಾದರೂ ಹೊಸ ಸೆಕ್ಷನ್ಗಳೇನಾದರೂ ಇದ್ದರೆ ಸಕಾರಣಗಳಿರಬೇಕು, ಅದಕ್ಕೂ ಕೂಡ ಹದಿನೈದು ದಿನಗಳಲ್ಲಿ ಮತ್ತೆ ನೀವು ಆದೇಶವನ್ನು ಹೊರಡಿಸಬಹುದು ಅಥವಾ ಇದನ್ನು ರದ್ದುಪಡಿಸಿ ಇಲ್ಲಿಗೂ ಕೂಡ ನಿಲ್ಲಿಸಬಹುದು. ಇದು ಅವ್ರು ಕೊಟ್ಟಂಥ ಆದೇಶದಲ್ಲಿರೋದು. ಒಟ್ಟಾರೆಯಾಗಿ ಪ್ರಕರಣವನ್ನು ಹೊಸದಾಗಿ ಪರಿಗಣಿಸಿ ಸೂಕ್ತ ಆದೇಶ ಹೊರಡಿಸಲಿಕ್ಕೆ ಎರಡನೇ ಪ್ರತಿವಾದಿಗಳಾದಂಥ ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವ್ರಿಗೂ ಕೂಡ ಡೈರೆಕ್ಷನನ್ನು ಕೊಟ್ಟಿದೆ ನ್ಯಾಯಾಲಯ. ಸ್ವಲ್ಪ ಈಗ ತಾತ್ಕಾಲಿಕವಾಗಿ ಬಿಗ್ ರಿಲೀಫ್ ಅಂತ ಹೇಳಬಹುದು.
ನೋಡಿ ಸ್ನೇಹಿತರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಸುಮಾರು ಒಂದು ತರ್ಟಿ ಟೂ ಕೇಸಸ್ ಇದೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ತರ್ಟಿ ಟೂ ಕೇಸನ್ನು ಹಾಕಿಯೇ ಅವರಿಗೆ ಗಡಿಪಾರು ಆದೇಶವನ್ನು ಮಾಡಲಾಗಿತ್ತು. ಇನ್ನು ಅಚ್ಚರಿ ಅಂದರೆ ಒಟ್ಟಾರೆಯಾಗಿ ನೈನ್ಟೀನ್ ನೈಂಟಿ ಟೂ ಇಂದ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಿರಂತರವಾಗಿ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಕಡೆ ಪರವಾದಂಥ ಅಭಿಮಾನಿಗಳು ಇದ್ದಾರೆ, ವಿರೋಧವಾದಂಥ ಅಭಿಮಾನಿಗಳು ಕೂಡ ಇದ್ದಾರೆ. ಅವ್ರ ಮೇಲೆ ಒಟ್ಟಾರೆಯಾಗಿ ಇಪ್ಪತ್ತಾರು ಕೇಸಸ್ಗಳಿರೋದು. ಅದರಲ್ಲಿ ಈಗಾಗಲೇ ಹದಿನಾರು ಕೇಸಸ್ಗಳು ಕೋರ್ಟ್ನಿಂದಲೇ ಖುಲಾಸೆ ಆಗಿದ್ದಾವೆ, ಕೋರ್ಟೇ ಖುಲಾಸೆ ಮಾಡಿದೆ. ಉಳಿದಿರೋ ಪ್ರಕರಣಗಳಂದರೆ ಟೋಟಲ್ ಒಂದು ಹತ್ತಿದಾವೆ. ನೋಡಿ ಸ್ನೇಹಿತರೆ, ಗಡಿಪಾರು ಮಾಡಲಿಕ್ಕೆ ಅವ್ರು ಕೊಟ್ಟ ಕಾರಣಗಳು, ಕೋರ್ಟ್ ಯಾಕೆ ಕಾನೂನಾತ್ಮಕವಾಗಿ ಇರಲಿಲ್ಲ ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸಿದೆ ಅಂದರೆ Bantwal D Y S P ಆಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕೊಟ್ಟಿರೋ ಕಾರಣಗಳನ್ನೊಮ್ಮೆ ನೀವೆಲ್ಲರೂ ಕೂಡ ಗಮನಿಸಬೇಕಾಗತ್ತೆ. ನೋಡಿ, ಅದರಲ್ಲಿ ಕೆಲವೊಂದನ್ನು ನಾನು ಸೂಕ್ಷ್ಮವಾಗಿ ಆಯ್ಕೆ ಮಾಡ್ಕೊಂಡು ಹೇಳ್ತಾ ಇರೋದು. ಮಹೇಶ್ ಶೆಟ್ಟಿ ತಿಮರೋಡಿಯವರು ರೌಡಿ ಮತ್ತು ದರ್ಪದ ವ್ಯಕ್ತಿ. ಸಾಕ್ಷಿದಾರರು ಕೋರ್ಟ್ಗೆ ಸಾಕ್ಷಿ ಹೇಳಲಿಕ್ಕೆ ಏನಾದರೂ ಬಂದರೆ ಅವ್ರಿಗೆ ಹೆದರಿಸ್ತಾರೆ, ಬೆದರಿಸ್ತಾರೆ ಅಂತ ಎಲ್ಲ ಆ ಹೇಳಿಕೆಗಳಲ್ಲಿ ಕೊಟ್ಟಿದ್ದಾರೆ. ಅಂದರೆ ಸಾಕ್ಷ್ಯಾಧಾರರಿಂದ ಯಾವುದೇ ದೂರನ್ನು ಪಡೆಯದೆ, ತನಿಖೆ ನಡೆಸಿ ವರದಿಯನ್ನು ಪಡೆಯದೆ ಈ ಸ್ಟೇಟ್ಮೆಂಟ್ಗೆ ಪೊಲೀಸ್ನವರೇ ಬಂದಿರೋದಿದೆಯಲ್ಲ, ಅದು ಈ ಮಹೇಶ್ ಶೆಟ್ಟಿ ತಿಮರೋಡಿಯವರು ನಾನು ಹೇಳಿದ್ದೆ ಸರಿ, ನಾನು ಹೇಳಿದ್ದೆ ಸತ್ಯ ಅನ್ನೋ ಮಾನಸಿಕ ಪ್ರವೃತ್ತಿ ಉಳ್ಳಂಥ ವ್ಯಕ್ತಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಅವ್ರಿಗೆ ಇದೆ ಅನ್ನೋ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟು ಕೊಡ್ತಾ ಹೋಗ್ತಾರೆ ಯಾರು, Bantwal D Y S P ಅವರು. ಇದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವ್ರಿಗೆ ಈ ಡಿ ವೈ ಎಸ್ ಪಿ ಅವರು ಸಲ್ಲಿಸಿಯೇ ಇಲ್ಲ. ಅದಕ್ಕೆ ದಾಖಲೆಗಳಿರಬೇಕಲ್ವ. ಒಂದು ಸೈಕಾಲಜಿಕಲ್ ಎವಿಡೆನ್ಸ್ ರೀತಿಯಾಗಿ ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳನ್ನು ಕೊಡಬೇಕಾದ್ರೆ ಪೊಲೀಸ್ನವರು ಯಾಕೆ ಉದ್ದೇಶ ಏನು ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಇನ್ನು ಹಣಕಾಸಿನ ತಕರಾರು, ಈ ಹಣಕಾಸಿನ ತಕರಾರುಗಳೇನಾದರೂ ಬಂದರೆ ಬೆಳ್ತಂಗಡಿಯ ಸಮೀಪ ಅಥವಾ ಉಜಿರೆಯ ಸಮೀಪ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಧ್ಯಸ್ಥಿಕೆಯನ್ನು ವಹಿಸಿ ಇತ್ಯರ್ಥ ಮಾಡುವ ನೆಪದಲ್ಲಿ ಹಣ ದೋಚುವ ಸಂಸ್ಕೃತಿ ಉಳ್ಳವರಾಗಿದ್ದಾರೆ ಅಂತ ಹೇಳಿ Bantwal D Y S P ಅವರು ಹೇಳ್ತಾ ಹೋಗ್ತಾರೆ. ಎಷ್ಟು ಮೊತ್ತ, ಎಷ್ಟು ಹಣ ದೋಚಿದ್ದಾರೆ, ಯಾರ್ಯಾರಿಂದ ದೋಚಿದ್ದಾರೆ, ಅವ್ರು ಕಂಪ್ಲೇಂಟ್ ಅಥವಾ ದೂರನ್ನು ಕೊಟ್ಟಿರಬೇಕಲ್ವ, ಅದಕ್ಕೆ ಸಂಬಂಧಪಟ್ಟಾದಂಥ ದಾಖಲೆಗಳನ್ನು ಎ ಸಿಗೆ ಸಲ್ಲಿಸಿಯೇ ಇಲ್ಲ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ದನಗಳನ್ನು ಸಾಗಿಸ್ತಕ್ಕಂಥ ವಾಹನಗಳನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ತಡೀತಾರಂತೆ. ಅದರ ಲೈಸೆನ್ಸ್ ಇದ್ದರೂ ಕೂಡ ಅವ್ರಿಗೆ ಹೊಡೆದು ಬಡ್ದು ಹಿಂಸೆ ಕೊಡ್ತಾರಂತೆ. ಅವರ ಬೆಂಬಲಿಗರಿಗೆ ಹೆದರಿ ಇದ್ರ ಸಂಬಂಧಪಟ್ಟ ಹಾಗೆ ಯಾರೂ ಕೂಡ ಪೊಲೀಸ್ ಠಾಣೆಗಳಲ್ಲಿ ಬಂದು ದೂರನ್ನು ಕೊಡೋದಿಲ್ವಂತೆ. ಬೆಂಬಲಿಗರ ಹೆಸರೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಹೆಸರನ್ನು ಕೂಡ ಈ ರೀತಿಯಾಗೂ ಕೂಡ ತೇಜೋವಧೆ ಮಾಡಲಾಗ್ತಾ ಇದೆ ಅನ್ನೋದು ಸೌಜನ್ಯ ಹೋರಾಟಗಾರರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬೆಂಬಲಿಗರ ಆರೋಪಗಳು. ಸರಿಯಾದಂಥ ದಾಖಲೆಗಳೇ ಇಲ್ಲದ ರಿಪೋರ್ಟನ್ನು ಎ ಸಿ ಅವರು ಅಂದರೆ ಸ್ಟೆಲ್ಲಾ ವರ್ಗೀಸ್ ಅವರು ಕೋರ್ಟ್ಗೆ ಸಬ್ಮಿಟ್ ಮಾಡಿ ಈ ರೀತಿಯಾದಂಥ ಗಡಿಪಾರು ಆದೇಶವನ್ನು ಕೂಡ ಕೊಡಲಿಕ್ಕೆ ಆಗ್ರಹಿಸಿದ್ದಾರೆ ಅನ್ನೋ ಆರೋಪಗಳು ಕೇಳಿಬರ್ತಾ ಇದೆ. ಒಟ್ಟಾರೆಯಾಗಿ ಇದರ ಜೊತೆ ಜೊತೆಗೆ ಕೋಮು ಪ್ರಚೋದಿತ ಭಾಷಣಗಳು, ಹೆದರಿಸ್ತಕ್ಕಂಥ ಭಾಷಣಗಳು, ಭಾಳ ಪ್ರಭಾವಿಗಳ ಹೆಸರು, ರಾಜಕಾರಣಿಗಳ ಹೆಸರನ್ನು ಬಳಸ್ಕೊಂಡು ಕೆಟ್ಟದಾಗಿ ಪದಪ್ರಯೋಗ ಮಾಡೋದು, ಇವೆಲ್ಲವೂ ಕೂಡ ಜೊತೆ ಜೊತೆಯಾಗಿ ಸೇರಿದೆ. ಆದರೆ ಕೆಲವೊಂದನ್ನು ಗಮನಿಸಿದಾಗ ಕೋರ್ಟ್ ಈ ರೀತಿಯಾಗಿ ಅಭಿಪ್ರಾಯಪಟ್ಟಿದೆ, ಅದಕ್ಕೋಸ್ಕರವಾಗಿ ಈ ಥರದ ಒಂದು ತೀರ್ಪು ಕೂಡ ಬಂದಿದೆ. ಒಟ್ಟಾರೆಯಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸ್ವಲ್ಪ ಖುಷಿ ಮೋಡ್ನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇದರ ನಡುವೆ ಏನೆಲ್ಲ ಆಗ್ತಾ ಇದೆ ಬೆಳವಣಿಗೆಗಳು ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನೋಡಿ, ಆರಂಭದಲ್ಲಿ ಇದ್ದಂಥ ಹೈಪು, ಈಗಿರ್ತಕ್ಕಂಥ ಹೈಪ್ ಎಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಅವು ಸ್ವಲ್ಪ ಏರಿಳಿತಗಳನ್ನು ಕಾಣ್ತಾನೆ ಇದೆ. ಎಸ್ ಐ ಟಿ ಟೀಮ್ ಯಾವ ರೀತಿಯಾಗಿ ತನಿಖೆ ನಡೆಸ್ತಾ ಇದೆ, ಯಾರ ವಿರುದ್ಧವಾಗಿ ತಿರುಗಿಬಿತ್ತು, ಯಾರು ಆರೋಪಗಳನ್ನು ಸಾಕ್ಷ್ಯಗಳನ್ನು ಹೇಳಲಿಕ್ಕೆ ಬಂದರೋ ಅವರ ವಿರುದ್ಧವೇ ಒಂದು ಎಫ್ ಐ ಆರ್ನ ಮಾಡಿ ಈಗ ಅವರನ್ನೇ ಕೂಡ ಜೈಲಿಗೆ ಕಳಿಸುವ ಕೆಲಸಗಳನ್ನು ಎಲ್ಲೋ ಎಸ್ ಐ ಟಿ ಮಾಡ್ತಾ ಇದೆ ಅನ್ನೋ ರೀತಿಯಾದಂಥ ಹೇಳಿಕೆಗಳನ್ನು ನಾವು ಸೂಕ್ಷ್ಮ ಗಮನಿಸ್ತಾ ಇದ್ವಿ. ಅಮಾಯಕರಾದಂಥ ಯೂಟ್ಯೂಬರ್ಸ್ಗಳ ವಿರುದ್ಧವಾಗಿ ಎಸ್ ಐ ಟಿ ಟೀಮ್ ಗದಪ್ರಹಾರ ಮಾಡ್ತಾ ಇದೆ ಅನ್ನೋ ರೀತಿಯಾದಂಥ ಸ್ಟೇಟ್ಮೆಂಟ್ಗಳು ಕೂಡ ಬಂದವು. ಇದಕ್ಕೆ ಸಂಬಂಧಪಟ್ಟಾಗಿ ಇತ್ತೀಚೆಗೆ ಜಯಂತ್ ಟಿ ಅವರು ಕೊಟ್ಟಂಥ ದೂರು, ಇದೇ ಎಸ್ ಐ ಟಿ ಅಧಿಕಾರಿಗಳಾದಂಥ Jitendra Dayama, Simon Manjunath, R J Manjunath Gowda ಮತ್ತು ಗುಣಪಾಲ್ ಇವರೆಲ್ಲರೂ ಸೇರಿ ಬೆದರಿಕೆ ಹಾಕಿಬಿಟ್ರು ನನಗೆ. ಜೊತೆಗೆ ಅಲ್ಲಿ ಚಿನ್ನಯ್ಯನನ್ನು ಕರೆಸಿ ಆತನ ಮುಖಾಂತರವಾಗಿ ನನಗೆ ಹಲ್ಲೆ ಮಾಡಿದರು. ಅದೇ ರೀತಿ ಚಿನ್ನಯ್ಯನ ಮೇಲೆ ಹಲ್ಲೆ ನಡೆಸಿ ತನಗೂ ಕೂಡ ಹೆದರಿಸಿದರು, ಸುಳ್ಳು ಹೇಳಿಕೆ ಪಡೆಯುವ ಪ್ರಯತ್ನ ನಡೆಸಿದ್ರು ಅಂತ ಹೇಳಿ ಅವರು ಒಂದು ಸ್ಟೇಟ್ಮೆಂಟ್ನ ದೂರನ್ನು ಕೊಟ್ಟಿರೋದು. ಅದು ರಾಜ್ಯಪಾಲರಿಗೂ ಕೂಡ ತಲುಪಿದೆ. ಇದಕ್ಕೆ ಸಂಬಂಧಪಟ್ಟಾಗ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲೂ ಕೂಡ ದೂರು ಕೂಡ ಹೋಗಿದೆ. ಮಾನಸಿಕವಾದಂಥ ಹಿಂಸೆ ಹಿಂಸೆ ನೀರು ಕೊಡದೆ ತಡರಾತ್ರಿವರೆಗೂ ಅಕ್ರಮ ಬಂಧನದಲ್ಲಿಟ್ಟು ಭಾವನಾತ್ಮಕವಾಗಿ ಹಿಂಸೆ ಕೊಟ್ಟರು. ನನ್ನ ಹೆಂಡತಿ ಮಗಳನ್ನು ಕೂಡ ವಿಚಾರಣೆ ಕರೆಸಿದ್ರು, ಇಚ್ಛೆಗೆ ವಿರುದ್ಧವಾದಂಥ ಹೇಳಿಕೆ ಪಡ್ಕೊಂಡ್ರು. ನೀವೇನು ಹೇಳಿಕೆ ಪಡೆದುಕೊಳ್ತೀರೋ ಬೇಕಾದ್ದನ್ನು ಪಡೆದುಕೊಳ್ಳಿ ಅನ್ನೋ ರೀತಿಯಾದಂಥ ಮಾತುಗಳನ್ನು ಕೂಡ ಜಯಂತ್ ಟಿ ಅವರು ತಮ್ಮ ಆಕ್ರೋಶವನ್ನು ಹೊರ ಹಾಕ್ಲಿಕ್ಕೆ ಬಂದಿದ್ದು. ಸುಳ್ಳು ಹೇಳಲಿಕ್ಕೆ ಒಪ್ಪದೇ ಇದ್ದಾಗ ದೊಡ್ಡವರ ವಿರುದ್ಧ ದೂರು ಕೊಡ್ತೀಯ ಅಂತ ನನಗೂ ಹೆದರಿಸಿದರು. ಜೈಲಿಗೆ ಹಾಕದೆ ಬಿಡೋದಿಲ್ಲ ಅಂತ ಬೆದರಿಸಿದ್ರು. ತನ್ನ ಪಕ್ಕ ಇದ್ದಂಥ ಚಿನ್ನಯ್ಯನಿಗೆ ನಿಮ್ಮ ಟೀಮ್ ಯಾರನ್ನ ಪಿತೂರಿ ಮಾಡಿ ಯಾರೆಲ್ಲ ಷಡ್ಯಂತ್ರ ಮಾಡಿ ಈತನನ್ನು ಕರ್ಕೊಂಡು ಬಂದ್ರಿ ಅಂತ ಚಿನ್ನಯ್ಯನಿಗೂ ಕೂಡ ಪ್ರೇರೇಪಿಸಿ ಆತನ ಬಟ್ಟೆಯನ್ನು ಕೂಡ ಬಿಚ್ಚಿಸಿ ಆತನಿಂದ ತನಗೆ ಹೊಡೆಸುವ ಪ್ರಯತ್ನವನ್ನು ಕೂಡ ಮಾಡಿದ್ರು ಅಂತ ಹೇಳಿ I P S S P Simon, I P S ಅಧಿಕಾರಿಗಳಾದಂಥ ಜಿತೇಂದ್ರ ದಯಾಮ, ಮಂಜುನಾಥ್ ಗೌಡ, ಗುಣಪಾಲ್ ಇವರೆಲ್ಲರ ವಿರುದ್ಧವಾಗಿ ಕಾನೂನು ಕ್ರಮ ಜರುಗಿಸಬೇಕು ಅನ್ನೋ ರೀತಿಯಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಜಯಂತ್ ಟಿ ಅವರು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದರು. ಮಹಾನಿರ್ದೇಶಕರು, ಪೊಲೀಸ್ ಮಹಾನಿರ್ದೇಶಕರಿಗೂ ಕೂಡ ಈ ಪತ್ರ ತಲುಪ್ತು. ನೋಡಿ, ಇದು ಆರು ಈಗ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆ. ಇದು ಈ ರೀತಿಯಾಗಿ ಒಂದು ಒಂದು ರೀತಿಯಾಗಿ ನೋಡಿ, ಆರಂಭದಲ್ಲಿ ಜಯಂತ್ ಟಿ ಅವರು, ಗಿರೀಶ್ ಮಟ್ಟಣ್ಣವರು ಎಲ್ಲ ಸರಿಯಾದ ತನಿಖೆ ನಡೀತಾ ಇದೆ ಅಂತಲೇ ಹೇಳ್ತಾ ಇದ್ರು.
ದಿಢೀರ್ ಏಕಾಏಕಿಯಾಗಿ ಎಲ್ಲೋ ಎಸ್ ಐ ಟಿ ಬೇರೆ ರೀತಿಯಾದಂಥ ವರ್ತನೆಗಳು ಕಂಡು ಬಂದಾಗ ಅಲ್ಲಿ ನಡೀತಾ ಇರ್ತಕ್ಕಂಥ ಕೆಲವೊಂದು ಲೋಪದೋಷಗಳ ಬಗ್ಗೆ ಈಗ ಅವರೇ ದನಿಯತ್ತು ಮಾತನಾಡ್ತಾ ಇದ್ದಾರೆ. ಜನರು ಕನ್ಫ್ಯೂಷನಲ್ಲಂತೂ ಇದ್ದಾರೆ. ಕೊನೆಯದಾಗಿ ಜನರೇ ತೀರ್ಮಾನಕ್ಕೆ ಬರಬೇಕು. ನಮ್ಮ ಕಾನೂನು ವ್ಯವಸ್ಥೆಗಳು ಹೇಗಿದೆ, ತನಿಖಾ ಸಂಸ್ಥೆಗಳು ಹೇಗಿದೆ, ಎಲ್ಲವನ್ನು ಕೂಡ ನೀವೇ ನಿರ್ಧಾರ ಮಾಡಬೇಕಾಗತ್ತೆ. ನಾವು ಕೂಡ ಅದನ್ನು ಒಂದು ಫೈನಲ್ ಜಡ್ಜ್ಮೆಂಟ್ ರೀತಿ ನಾವು ಕೂಡ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಪಾಠವನ್ನು ಎಲ್ಲರೂ ಕೂಡ ಈ ಒಂದು ಕೇಸ್ನಲ್ಲೂ ಕೂಡ ಸೂಕ್ಷ್ಮ ಕಲಿಯಬೇಕಾಗತ್ತೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.